ನಮಸ್ಕಾರ, ನುಡಿಜೇನು ಡಿಜಿಟಲ್ಗೆ ಸ್ವಾಗತ.
ಭಾಗಿಯಾಗಿದ್ದೇವೆ. ದೀಪಾವಳಿ ಇನ್ನೇನು ಬರ್ತಾ ಇದೆ. ಹಾಗಾಗಿ ತಮ್ಮೆಲ್ಲರಿಗೆ, ನಾಡಿನ ಜನತೆಗೆ ನವರಾತ್ರಿಯ ಮತ್ತು ದೀಪಾವಳಿಯ ಹಾರ್ದಿಕ ಶುಭಾಶಯವನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ನವರಾತ್ರಿ ಮತ್ತು ದೀಪಾವಳಿಯ ಬಹಳ ದೊಡ್ಡ ಸಂದೇಶ ಏನು ಅಂದ್ರೆ, ದುಷ್ಟ ಶಕ್ತಿಗಳ ಸಂಹಾರ ಆಗಬೇಕು, ಶಿಷ್ಟ ಶಕ್ತಿಗಳ ರಕ್ಷಣೆ ಆಗಬೇಕು. ಹಾಗಾಗಿ ನಾವು ಇಲ್ಲಿ ಸೇರಿರುವಂತವರೆಲ್ಲರೂ ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯವರ ಜೊತೆಗೆ ಇರಬೇಕು. ಅದೇ ರೀತಿಯ ಒಂದು ವೇದಿಕೆ, ಪಹರೆ ವೇದಿಕೆಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ. ಬಹಳ ಹೆಮ್ಮೆ ಪಡುವಂತ ಕ್ಷಣ. ಹಾಗಾಗಿ ನಾವು ದುಷ್ಟಶಕ್ತಿಗಳ ಸಂಹಾರ ಆಗಬೇಕು ಅಂತಾದ್ರೆ ಆ ಒಳ್ಳೆಯದನ್ನು ಮಾಡಬೇಕು ಅನ್ನುವಂಥವ್ರ ಶಕ್ತಿ ಬಲಗೊಳ್ತಾ ಹೋಗ್ಬೇಕು. ಆ ಶಕ್ತಿ ಬಲಗೊಳ್ಳೋದಕ್ಕೆ ಸಂಕಲ್ಪಿತರಾಗಬೇಕು. ನಾವೆಲ್ಲರೂ ಸಂಘಟಿತವಾಗಿ ಆ ಒಂದು ಶಕ್ತಿಯನ್ನು ಪಡ್ಕೊಂಡು ದುಷ್ಟಶಕ್ತಿಗಳ ಸಂಹಾರ ಮಾಡಿ ಶಿಷ್ಟ ಶಕ್ತಿಗಳ ರಕ್ಷಣೆಯಾಗಿ ನಮ್ಮ ಈ ಒಂದು ನಂಬಿಕೆಗಳು, ಶ್ರದ್ಧೆ ಭಕ್ತಿಗಳು ಸದಾ ಜಾಗೃತವಾಗಿರುವಂತೆ ನಾವು ನೋಡ್ಕೊಳ್ಳೋಣ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ನಾಗರಾಜ್ ನಾಯ್ಕರು ಮತ್ತು ಜಾರ್ಜ್ ಫರ್ನಾಂಡಿಸ್ ಅವರ ತಂಡ ಅವರು ಇವತ್ತಿನ ದಿನವನ್ನ ಹೇಗೆ ಆಯ್ಕೆ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ನನಗೆ ಹೇಳಿದ್ರು, ಇವತ್ತು ಬರಬೇಕು ನೀವು, ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತ. ನಾನು ಉಳಿದ ಎಲ್ಲಾ ಕೆಲಸ ಕಾರ್ಯಗಳು ಏನೇ ಇದ್ರೂ ನಾನು ನಾಗರಾಜ್ ನಾಯ್ಕರೇ, ನಾನು ಬಂದೇ ಬರ್ತೀನಿ ಅಂತ ಹೇಳಿ ಇವತ್ತು ಬಹಳ ಸಂತೋಷದಿಂದ ಬಂದಿದ್ದೀನಿ. ಅದಕ್ಕೆ ಕಾರಣ ಇಷ್ಟೇ, 10 ವರ್ಷದಿಂದ ಒಂದು ತಪಸ್ಸಿನಂತೆ Pahare Vedike ನಮ್ಮ ಜಿಲ್ಲೆಯ ಹೆಮ್ಮೆಯ ಸ್ವಯಂ ಸೇವಾ ಸಂಸ್ಥೆಯಾಗಿ ಕೆಲಸ ಮಾಡಿದೆ. ಮಾಡುವಂತ ಒಳ್ಳೆಯ ಕೆಲಸವನ್ನ ಗುರುತಿಸಿ ಪ್ರೋತ್ಸಾಹಿಸಬೇಕು, ಅದ್ರ ಜೊತೆಯಲ್ಲಿ ನಾನು ಒಬ್ಬನಾಗಿರ್ಬೇಕು ಅನ್ನುವಂತಹ ಕಾರಣಕ್ಕಾಗಿ ನಾನು ಇವತ್ತು ಇಲ್ಲಿಗೆ ಬರೋದಕ್ಕೆ ಸಾಧ್ಯ ಆಗಿದೆ. ನಾನು ಇವತ್ತಿನ ದಿನ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅಂತ ಕೇಳೋದಕ್ಕೆ, ಇವತ್ತು ವಿಶ್ವ ಪ್ರವಾಸೋದ್ಯಮ ದಿನ. ಹಾಗಾಗಿ ನಿಮ್ಮೆಲ್ಲರಿಗೆ ವಿಶ್ವ ಪ್ರವಾಸೋದ್ಯಮ ದಿನದ ಶುಭಾಶಯವನ್ನು ನಾನು ಹೇಳ್ತೇನೆ. ಪ್ರವಾಸೋದ್ಯಮಕ್ಕೂ ಸ್ವಚ್ಛತೆಗೂ ಬಹಳ ಅನ್ಯೋನ್ಯವಾದಂಥ ಸಂಬಂಧ. ಪ್ರವಾಸೋದ್ಯಮ ಸ್ವಚ್ಛ ಇರುವಂತ ಕಡೆಗೆ ಪ್ರವಾಸೋದ್ಯಮ ಬೆಳೆಯುತ್ತೆ, ನಿಶ್ಚಿತವಾಗಿ ಬೆಳೆಯುತ್ತೆ. ನಾವೆಲ್ಲರೂ ಅದಕ್ಕೆ ಸಾಕ್ಷಿ ಇದ್ದೇವೆ. ಎಲ್ಲಿ ಸ್ವಚ್ಛವಾದ ಪರಿಸರ ಇದೆಯೋ, ಸುಂದರವಾದ ಪ್ರಕೃತಿ ಇದೆಯೋ, ಅಲ್ಲಿ ಸಹಜವಾಗಿ ಆಕರ್ಷಣೆ ಹೆಚ್ಚಾಗತ್ತೆ. ಆದರೆ ಇದೇ ಪ್ರವಾಸೋದ್ಯಮ ಒಂದು ಪರಿಸರ ಮಾಲಿನ್ಯಕ್ಕೂ ಕಾರಣ ಆಗ್ತಾ ಇದೆ.
ಹಾಗಾಗಿ ಅನ್ಯೋನ್ಯವಾದ ಒಂದು ವಿರುದ್ಧದ ಭಾವ ನಿರ್ಮಾಣ ಆಗುವಂತಹ ಒಂದು ದಿನ ಇವತ್ತು. ಪ್ರವಾಸೋದ್ಯಮ ಬೆಳಿಲೇಬೇಕು, ಬೆಳೆದೇ ಬೆಳೆಯುತ್ತೆ, ಪ್ರಶ್ನೆಯೇ ಇಲ್ಲ. ಆದರೆ ಅದು ನಮ್ಮ ಭಾಗದಲ್ಲಿ ಬೆಳಿಬೇಕು ಅಂದ್ರೆ ನಮ್ಮ ಜವಾಬ್ದಾರಿ ಇದೆ. ನಾವು ಸುಂದರವಾದ ವಾತಾವರಣವನ್ನ, ಒಂದು ಪರಿಸರವನ್ನ ಅಲ್ಲಿ ಇಟ್ಕೊಳ್ಬೇಕು. ಹಾಗಾಗಿ ಇವತ್ತಿನ ಕಾರ್ಯಕ್ರಮಕ್ಕೂ ಪ್ರವಾಸೋದ್ಯಮದ ದಿನಕ್ಕೂ ಬಹಳ ಒಂದು ಒಳ್ಳೆಯ ಸಂಬಂಧ ಏರ್ಪಟ್ಟಿದೆ ಅಂತ ಭಾವಿಸಿಕೊಳ್ತೀನಿ. ಪ್ರವಾಸೋದ್ಯಮ ದಿನದ ಶುಭಾಶಯವನ್ನು ಹೇಳ್ತಾ, ನಾನು ನೋಡಿದ್ದೇನೆ, ಈಗ ಸಂಸದನಾಗಿ ನಾನು ಇಡೀ ದೇಶವನ್ನ ಪ್ರವಾಸ ಮಾಡ್ತಿದ್ದೇನೆ.
ಕಸ, ಮಾನ್ಯ ಸಂಸದರು ಹೇಳ್ತಾ ಇದ್ರು, ಈ ಕಸವನ್ನ ನಾವು ಅಂತ್ಯಗೊಳಿಸ್ಲಿಕ್ಕೆ ಕಷ್ಟ ಸಾಧ್ಯ. ಬಟ್ ಅದನ್ನ ತದೇಕಚಿತ್ತವಾಗಿ ಅದರ ಪರಿಮಾಣವನ್ನ ಮಿತಿಗೊಳಿಸೋದು ಖಂಡಿತವಾಗ್ಲೂ ನಮ್ಮ ಕೈಲಿದೆ, ನಾವು ಮಾಡ್ಬೋದು. ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ, ನಾನು 2013ನೇ ಸಾಲಿಗೆಯಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿ ಬಂದಾಗ ಮಾನ್ಯ ನಾಗರಾಜ್ ನಾಯ್ಕ್ ಅವರು ಇಂಥ ಒಂದು ವಿಭಿನ್ನ ಆಲೋಚನೆಯಲ್ಲಿ ನಮ್ಮ ಪರಿಸರ, ನಮ್ಮ ನಾಡು, ನಮ್ಮ ಜನತೆಯ ರಕ್ಷಣೆಯನ್ನು ನಾವು ಹೇಗೆ ಮಾಡ್ಬೋದು ಅನ್ನೋ ಒಂದು ಪರಿಕಲ್ಪನೆಯಿಂದ ಪಹರೆ ವೇದಿಕೆಯನ್ನ 2014ರಲ್ಲಿ ಉತ್ತುಂಗಕ್ಕೆ ತರ್ತಾರೆ. ಆ ಬೀಜ ಬಿತ್ತಿ ಅದನ್ನು ಮೊಳಕೆ ಹೊಡೆದು ಸಸಿ ಆಗ್ಲಿಕ್ಕೆ ಒಂದು ನಾಂದಿ ಹಾಡ್ತಾರೆ. ನಾನು ಬಹಳ ಸೌಭಾಗ್ಯವಂತ. ಮೊಟ್ಟ ಮೊದಲನಾಗಿ Pahare Vedike ಇಂಥ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನ ನಾನು ಇದ್ದ ಅವಧಿಯಲ್ಲಿ ಇಲ್ಲಿ 2014ನೇ ಸಾಲಿನಲ್ಲಿ ಈ Pahare Vedike ಸ್ವಚ್ಛತಾ ಆಂದೋಲನವನ್ನು ಏರ್ಪಡಿಸುತ್ತೆ. ಈ ದಿನ ನಾವು ಖಂಡಿತವಾಗ್ಲೂ ನೆನೆಸ್ಕೋಬೇಕು, ಗೌರವಿಸ್ಬೇಕು. ಶ್ರೀ ಉಜ್ವಲ್ ಕುಮಾರ್ ಘೋಷ್ ಅಂತ ಹೇಳಿ ಜಿಲ್ಲಾಧಿಕಾರಿಗಳು ಇಲ್ಲಿ ಇದ್ರು. ಇಂಥ ಒಂದು ಸ್ವಚ್ಛತಾ ಆಂದೋಲನಕ್ಕೆ ಬಹಳ ಪ್ರಾಮುಖ್ಯತೆ ಕೊಟ್ಟು ಇಂಥ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೀಲಿಕ್ಕೆ ಕಾರಣೀಕರ್ತರಾಗಿರ್ತಾರೆ. ಅವತ್ತು ಇವತ್ತು ಬರಬೇಕಾಗಿತ್ತು, ಯಾವುದೋ ಒಂದು ಕಾರಣದಿಂದ ಅವ್ರಿಗೆ ಬರಲಿಲ್ಲ. ಸದಾ ನಾವು Karwar ಜಿಲ್ಲೆಯ ಜನತೆ, Pahare Vedike ಮತ್ತೆ ಎಲ್ಲ ಸಾರ್ವಜನಿಕರು ಅವರನ್ನು ನಾವು ಸ್ಮರಿಸಲೇಬೇಕು. ಇಂಥ ಒಂದು Pahare Vedike 2014-15ನೇ ಸಾಲಿನಲ್ಲಿ ಪ್ರಾರಂಭವಾಗಿ ಪ್ರತಿ ವಾರ ತನ್ನದೇ ಆದಂಥ ಒಂದು ನಿರ್ದಿಷ್ಟ ಗುರಿ ದಿಕ್ಕನ್ನು ಹೊಂದಿ ಈ ಸ್ವಚ್ಛತಾ ಆಂದೋಲನವನ್ನು ಮಾಡ್ತಾ ಇದೆ. ಮತ್ತೆ ನಾನು ಹೆಮ್ಮೆ ಪಡ್ತೀನಿ, 2014-15ರಲ್ಲಿ ಸತತವಾಗಿ ನಾನು ಒಂದು ಹತ್ತಾರು ಇಂಥ ಒಂದು ಪ್ರಯತ್ನದಲ್ಲಿ ಮಾನ್ಯ ನಾಗರಾಜ್ ನಾಯ್ಕ್ ಮತ್ತೆ ಅವರ ತಂಡದೊಂದಿಗೆ ಈ ಸ್ವಚ್ಛತಾ ಆಂದೋಲನದಲ್ಲಿ ನಮ್ಮ ಮಂಜುನಾಥ್ ನಾಯ್ಕ್ ಮತ್ತೆ ನಮ್ಮ ಎಲ್ಲ ಅರಣ್ಯ ಸಿಬ್ಬಂದಿಗಳು ಇದಕ್ಕೆ ಭಾಗವಹಿಸಿ ನಾವು ಕೂಡ ಸ್ವಚ್ಛತೆಗೆ ಒಂದು ಯಶಸ್ಸಿನ ಹೆಜ್ಜೆ ಹಾಕಿದೀವಿ ಅಂತ ಹೇಳಿ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗುತ್ತೆ.
ಬಿಟ್ರಾ? ಹೌದಾ? ಹೋದ್ನಾ ಆಟೋದವನು?
ಸೊ ಇಂಥ ಒಂದು Pahare Vedike ಇಲ್ಲಿವರೆಗೆ 24,200 ಮಾನವ ದಿನಗಳನ್ನ ಈ ಕಸ ಸಂಗ್ರಹಣೆಯಲ್ಲಿ ತೊಡಗಿಸಿಕೊಂಡು ಸಾಕಷ್ಟು ವಿಭಿನ್ನ ಕಾರ್ಯಕ್ರಮಗಳನ್ನು ಮಾಡಿ 3,000 ಮೆಟ್ರಿಕ್ ಟನ್ ಅಷ್ಟು ಸಾಧ್ಯವಾಗದ ಮಟ್ಟದ ಕಸವನ್ನ ವಿಲೇವಾರಿ ಮಾಡಿರೋದು ನಿಜವಾಗ್ಲೂ ಶ್ಲಾಘನೀಯ ಅಂತ ಹೇಳ್ಕೊಂತ, ಇಂಥ ಒಂದು ಸಂಘ ಸಂಸ್ಥೆ ಕೇವಲ ಹೆಸರಿಗಷ್ಟೇ ಅಲ್ಲದೆ ಪ್ರತಿನಿತ್ಯ ನಮ್ಮದ ಕಾಯಕವೇ ಅಂತಂತೆ, ಕಾಯಕವೇ ಇದು ನಮ್ದು ಅಂತ ಹೇಳಿ ಇದನ್ನ ಒಂದು ಮನವರಿಕೆ ಮಾಡಿಕೊಂಡು ಈ ಕಾರ್ಯವನ್ನ ಸುಮಾರು 560 ವಾರಗಳವರೆಗೆ ಇಲ್ಲಿವರೆಗೆ ಮಾಡ್ಕೊತಾ ಬಂದಿದ್ದಾರೆ.
ಓಕೆ ಓಕೆ, ಸರಿ. ಹಾಂ, ಯಾವುದು? ಹೌದು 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 ಹೌದು. ದುಡ್ಡ ಅಣ್ಣ, ದುಡ್ಡ ಅಣ್ಣ.
ಮಾನ್ಯ ಸದಸ್ಯರು ಒಂದು ಕಿವಿ ಮಾತು ಹೇಳಿದ್ರು, ಇಂಥ ಒಂದು ಕಾರ್ಯಗಳು ಮುಂದಿನ ನೂರಾರು ವರ್ಷಗಳು ನಡೀಲಿ ಅಂತ ಹೇಳಿದ್ರು. ಇದು ಒಂದು ಶುಭಾಶಯ ಆದ್ರೆ ಇದಕ್ಕೊಂದು ಎಚ್ಚರಿಕೆ ಸಂಕೇತ ಅಂದ್ರೆ ಇಂಥ ಕಾರ್ಯಗಳು ನಡೀಬಾರ್ದು, ಕಡಿಮೆ ಆಗ್ಬೇಕು, ಕಡಿಮೆ ಆಗ್ಬೇಕು ಅಂತ.